ನಮಸ್ಕಾರ. ನಾವು ಲಲಿತಾ ಸಹಸ್ರನಾಮದ ಕೆಲವೊಂದು ನಾಮಗಳನ್ನ ನೋಡ್ತಾ ಇದ್ವಿ. ಮುಂದಿನ ನಾಮ ನಿಶ್ಚಿಂತ ನಿರಹಂಕಾರ. ಆಕೆಯಲ್ಲಿ ಯಾವುದೇ ಚಿಂತೆ ಇಲ್ಲ, ಚಿಂತೆ ಇಲ್ಲದೆ ಇರ್ತಕ್ಕಂಥವಳು ಆಕೆ ಆಗಿದ್ದಾಳೆ, ದೇವಿ ಆಗಿದ್ದಾಳೆ. ನಿರಹಂಕಾರ, ಆಕೆಯಲ್ಲಿ ಯಾವುದೇ ರೀತಿಯ ಅಹಂಕಾರ ಇಲ್ಲ. ಮುಂದಿನ ಸಾಲು ನಿರ್ಮೋಹ ಮೋಹನಾಶಿನಿ. ಆಕೆಯಲ್ಲಿ ಯಾವುದೇ ಮೋಹ ಇಲ್ಲ, ಅವಳು ನಮ್ಮಲ್ಲಿರ್ತಕ್ಕಂಥ ಮೋಹವನ್ನು ಕೂಡ ನಿವಾರಣೆ ಮಾಡ್ತಾಳೆ. ಮುಂದಿನದು ನಿರ್ಮಮ ಮಮತಾ ಹಂತ್ರಿ. ನಮ್ಮಲ್ಲಿರ್ತಕ್ಕಂಥ ಮಮತೆಯನ್ನ ಅವಳು ನೀಗ್ತಾಳೆ. ಯಾಕೆ ಅಂದ್ರೆ ಅವಳು ನಿರ್ಮಮ, ಅವಳಿಗೆ ಯಾವುದರ ಮೇಲೂ ಮಮತೆ ಅಂತ ಇಲ್ಲ. ಮಮಕಾರ ಮತ್ತೆ ಅಹಂಕಾರ ಅನ್ನೋದು ಯಾವುದನ್ನಾದ್ರೂ ಯಾವುದೇ ವ್ಯಕ್ತಿಯನ್ನಾದ್ರೂ ಬಹಳ ಕೆಳಗೆ ತಗೊಂಡು ಹೋಗುತ್ತೆ. ಅವಳು ನಿರ್ಮಮ, ಯಾವುದೇ ಮಮಕಾರ ಇಲ್ಲದೆ ಇರ್ತಕ್ಕಂಥವಳು, ನಮ್ಮಲ್ಲಿರುವ ಮಮಕಾರವನ್ನು ಅವಳು ನೀಗ್ತಾಳೆ. ನಿಷ್ಪಾಪ ಪಾಪನಾಶಿನಿ. ಮುಂದಿನದ್ರಲ್ಲಿ ಹೇಳ್ತಾಳೆ ಆಕೆ ಪಾಪರಹಿತಳು, ಹಾಗೆ ನಮ್ಮೆಲ್ಲರ ಪಾಪವನ್ನ ಅವಳು ನಿವಾರಣೆ ಮಾಡ್ತಾಳೆ. ಮುಂದಿನ ಕೆಲವು ಹೆಸರುಗಳನ್ನ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.